Hi guys, welcome back to Sanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಸೊ ಮನೆಯ ಮೊದಲ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡ್ತಾ ಇದ್ದಾರೆ. ಸೊ ಈಗ ಗೊತ್ತಾಗುತ್ತೆ ನಮಗೆ ಯಾರು ಈ ಒಂದು ಕ್ಯಾಪ್ಟನ್ ಆಗ್ತಾರೆ ಈ ವಾರದಲ್ಲಿ ಅಂತ. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಪ್ರೋಮೋ ರಿವ್ಯೂ ಮಾಡ್ಕೊಬರೋಣ.
ಸೊ ಗೈಸ್, ಅದಕ್ಕೂ ಮುಂಚೆ ನಿನ್ನೆ ಲೈಕ್ ಸುಧೀರ್ ಅವರು ರಕ್ಷಿತಾಗೆ ಶೆಡೆ ಅಂದಿದ್ದ ಒಂದು ಪದ ಏನು ಯೂಸ್ ಮಾಡಿದ್ರು ಅದು ತಪ್ಪಿತ ಸರಿತ ಕಮೆಂಟ್ ಮಾಡಿ ತಿಳಿಸಿ.
ರಕ್ಷಿತಾ,
ಎಸ್, ಟೋಟಲ್ ಆಗಿ ಇವಾಗ ಫಸ್ಟ್ ರಿವ್ಯೂ ಮೊದಲನೇ ಪ್ರೋಮೋ ನೋಡ್ಕೊಂಡ್ ಬಂದ್ಬಿಡೋಣ. ಪ್ರೋಮೋದಲ್ಲಿ ಏನಿಲ್ಲ, ಜಸ್ಟ್ ಸಿಂಪಲ್. ಇವತ್ತಿನ ಮೊದಲನೇ ಕ್ಯಾಪ್ಟನ್ಸಿ ಟಾಸ್ಕ್ನ ಕೊಡ್ತಾ ಇದ್ದಾರೆ ಈ ವೀಕ್ ಇಂದ. ನೆಕ್ಸ್ಟ್ ವೀಕಿನ ಕ್ಯಾಪ್ಟನ್ಸಿ ಯಾರು ಆಗ್ತಾರೆ ಅಂತ.
ಹೌದು, ರಿಷಾ ಗೌಡ ಅವರು, ನ್ಯೂಟನ್ ರಘು.
ಅದರಲ್ಲಿ ಇಬ್ಬರು ಕಂಟೆಂಡರ್ ಸೆಲೆಕ್ಟ್ ಆಗಿರೋದು, ಲೈಕ್ ರಿಷಾ ಗೌಡ ಅವರು ಮತ್ತೆ ಲೈಕ್ ನ್ಯೂಟನ್ ರಘು ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ನಿನ್ನೆ ಆಕ್ಚುಲಿ ಅನ್ಫಾರ್ಚುನೇಟ್ಲಿ 10 ಪಾಯಿಂಟ್ಸ್ ಇಂದ ಸೂರಜ್ ತಂಡ ಸೋಲ್ಬೇಕಾಗಿ ಬರುತ್ತೆ. ಅಂಡ್ ಇನ್ನೊಂದು ಕಡೆ ಇವರು ಪಾಪ ರಘು ಅವರೇ ಜಾಸ್ತಿ ತಗೊಂಡಿರ್ತಾರೆ.
ರಘು ಅವರೇ ಜಾಸ್ತಿ ಗೆದ್ದಿರ್ತಾರೆ.
ಬಟ್ ಅವ್ರು ಏನಾದರೂ ಇನ್ ಕೇಸ್ ಏನಾದರೂ ಬಿಟ್ಟಿದ್ರು ಕೂಡ ಆ ಕ್ಯಾಪ್ಟನ್ಸಿ ಆ ಒಂದು ಪವರ್ನ ತಗೊಂಡೇ ಬಿಟ್ಟಿದ್ರೆ ಗೆಲ್ತಿದ್ರೆ ಏನೋ ಮೇ ಬಿ ಓಲ್ ತಂಡನೂ ಕೂಡ ಪಾರ್ಟಿಸಿಪೇಟ್ ಮಾಡೋಕೆ ಬರ್ತಾ ಇತ್ತು.
ಹಾಂ,
ಬಟ್ ಎನಿವೇಸ್ ಅದು ಲಕ್ ಅನ್ನೋದು ಫ್ಯಾಕ್ಟರ್ ಆಗುತ್ತೆ. ನಿನ್ನೆ ಪ್ರೋಮೋದಲ್ಲಿ ಅದೇ ಈ ಕಂಟಿನ್ಯೂಷನ್ ಇರುತ್ತೆ. ಇವತ್ತು ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಏನಪ್ಪಾ ಅಂತಂದ್ರೆ ಕತ್ಲೆಗಳಲ್ಲಿ ಒಂದಷ್ಟು ಜಡಗಳನ್ನ ಬಿಟ್ಟಿರ್ತಾರೆ, ಅದನ್ನ ದಾರಗಳ ಕಟ್ಟಿರ್ತಾರೆ, ಅದನ್ನ ಒಳಗಡೆ ಲೈಕ್ ದಾಟ್ಕೊಂಡು ದಾಟ್ಕೊಂಡು ಹೆಸರುಗಳನ್ನ.
ಹೌದು, ಅವರ ಒಂದು ನೇಮ್ಗಳದ್ದು ಆಲ್ಫಾಬೆಟ್ ಅಲ್ಲಿ ಹೈಡ್ ಮಾಡಿಕ್ಕಿರ್ತಾರೆ. ಸೊ ಹೋಗ್ಬಿಟ್ಟು ಸೊ ನೀಟಾಗಿ ಆಲ್ಫಾಬೆಟ್ ರಘು ಅಂತ, ರಿಷಾ ಅಂತ ನೀಟಾಗಿ ಆಲ್ಫಾಬೆಟ್ ಸೆಟ್ ಮಾಡ್ಬೇಕು. ಇಲ್ಲಿ ಇದು ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಆಕ್ಟಿವಿಟಿ ರೂಮಲ್ಲಿ.
ಎಸ್, ಸೊ ಈ ಟಾಸ್ಕ್ ಅಲ್ಲಿ ಆಕ್ಚುಲಿ ರಘು ಅವರು ವಿನ್ ಆಗಿದ್ದಾರೆ ಗೈಸ್. ಸೊ ರಘು ಅವರು ನೆಕ್ಸ್ಟ್ ವೀಕಿನ ಮನೆಯ ಕ್ಯಾಪ್ಟನ್ ಆಗ್ತಾರೆ.
ಎಸ್,
ಅಂಡ್ ಅದ್ರ ಜೊತೆಗೆ ಪ್ರೋಮೋದಲ್ಲಿ ಅಷ್ಟೇ, ಅದ್ರ ಗಿಲ್ಲಿ ಕ್ಯಾಪ್ಟಲ್ಲಿ ಕಾಮಿಡಿ ಸಖತ್ತಾಗಿ ಮಾಡ್ತಾ ಇರ್ತಾರೆ.
ಹ್ಞೂ,
ಅದು ಅವ್ರು actually one of the best material Guru big ಬಾಸ್ಗೆ ನನ್ನ ಪ್ರಕಾರ ರಿಷಾ ಅಂಡ್ ಗಿಲ್ಲಿ ಅವರು.
ಹೌದು,
ರಿಷಾ ನಾನು ಯಾಕೆ ಹೊಗಳ್ತಾ ಇದ್ದೀನಿ ಅಂತಂದ್ರೆ ಬಂದಂಥ 2 ದಿನಕ್ಕೆ ಅವರ ಒಂದು ಎನರ್ಜಿ ಏನಿದೆ ನನ್ನ ಪ್ರಕಾರ ಬೆಸ್ಟ್ ಅಂತ ಅನ್ಸುತ್ತೆ.
ಹ್ಞೂ,
ಬಿಗ್ ಬಾಸ್ ಮನೇಲಿ ಆ ಥರನೇ ಇರಬೇಕು. ಅಂದರೆ ತುಂಬ ನೆಗೆಟಿವ್ ಆಗು ಇರಬಾರ್ದು, ತುಂಬ ಪಾಸಿಟಿವ್ ಆಗು ಇರಬಾರ್ದು, ಎರಡು ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ.
ಹೌದು,
ಇವ್ರ ಥರ ಅಶ್ವಿನಿ ಅವ್ರ ಥರ ಫುಲ್ ಫೇಕ್ ಆಗಿ ಮಾಡ್ಕೊಂಡು ನನಗೆ ಇಷ್ಟ ಆದವ್ರನ್ನ ನಾನು ಸಪೋರ್ಟ್ ಮಾಡ್ತೀನಿ, ಕಷ್ಟ ಆದವ್ರನ್ನ ಸಪೋರ್ಟ್ ಮಾಡೋಕ್ಕಾಗಲ್ಲ, ನಾನು ಬೈತೀನಿ ಅನ್ನೋ ಥರನೇ ಇದ್ದಾರೆ.
ಹ್ಞೂ.
ಎಸ್, ನೆನೆ ಮ್ಯಾಟ್ರಲ್ಲಿ ಹೇಳ್ತೀನಿ.
ಇಲ್ಲ, ಆ್ಯಕ್ಚುಲಿ ಅವ್ರು ಕಾಮಿಡಿ ಮಾಡ್ತಾ ಇರೋದು ಏನಂತಂದರೆ, ಸೊ ಇಲ್ಲಿ ಸೊ ನೋಡಿ ಇದಕ್ಕೋಸ್ಕರನೇ ದಪ್ಪ ಇರಬಾರ್ದು ಅಂತ ಹೇಳ್ತಿದ್ರು ರಘು ಅವ್ರಿಗೆ ಟೀಸ್ ಮಾಡ್ತಾ ಇದ್ರು. ಸೊ ಆ್ಯಂಡ್ ಈಗ ಆ್ಯಕ್ಚುಲಿ ಗೈಸ್ ಗಿಲ್ಲಿ ಅವರ ಒಂದು ಮೀಸೆ ಹೆಂಗಿತ್ತು ಕೆಂಪೇಗೌಡ ಅವ್ರದ್ದು ಕಮೆಂಟ್ ಮಾಡಿ ತಿಳಿಸಿ.
ಸೊ ಎಸ್, ಸೊ ಗೈಸ್, ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಷನ್ ಮಾಡ್ಬಿಡೋಣ.
ಎಸ್,
ಏನೋ ಒಂದು ಮ್ಯಾಟ್ರ್ ನಡೀತಾ ಇತ್ತು ನಿನ್ನೆ. ಆ್ಯಕ್ಚುಲಿ ಒಂದು ಈ ಒಂದು ಕಿಚನ್ ಕ್ಲೀನಿಂಗ್ ಅಂದರೆ ಮನೆ ಕೆಲಸದಲ್ಲೇ ಅವರವರೇ ವಿಭಾಗ ಮಾಡ್ಕೊತಾ ಇದ್ರು, ಯಾರ ತಂಡ ಯಾರು ಮಾಡಬೇಕಾಗಿರುತ್ತೆ ಅಂತ.
ಹ್ಞೂ,
ಈ ಒಂದು ಮ್ಯಾಟ್ರಲ್ಲಿ ಆ್ಯಕ್ಚುಲಿ ರಕ್ಷಿತಾ ಅವ್ರನ್ನ, ಆ್ಯಕ್ಚುಲಿ ರಕ್ಷಿತಾ ಅವ್ರದ್ದು ತಪ್ಪಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು,
ಯಾಕಂದ್ರೆ ಯಾರೋ ಒಬ್ರು ದೊಡ್ಡವರು ರೆಸ್ಪಾನ್ಸ್ ಕರಿತಾ ಇದ್ದಾರೆ ಅಂತಂದಾಗ ಅವರು ರೆಸ್ಪಾನ್ಸ್ ಮಾಡಬೇಕಾಗಿ ಬರುತ್ತೆ. ಯಾಕಂದ್ರೆ ಮನೆಯಲ್ಲಿ ನಾನು ವಿಲನ್ ಆದರೂ ಕೂಡ ನೀನು ಮಾತಾಡ್ಸ್ಲೇಬೇಕು ಗುರು.
ಹ್ಞೂ.
End of the day Bigg Boss ಮನೆ ಒಳಗಡೆ
ಇಲ್ಲ, ಆ್ಯಕ್ಚುಲಿ ರಕ್ಷಿತನ ಮನಸ್ಸಲ್ಲಿ ಹೆಂಗೆ ಉಳ್ಕೊಂಬಿಟ್ಟಿದೆ ಅಂತಂದರೆ, ಸೊ ಫಸ್ಟ್ ವೀಕಲ್ಲಿ ಇವರು ಹಸುರು ಆಗಿದ್ರಲ್ಲ, ಅವಾಗಿಂದ ನಾವು ಹುಡುಗಿ ಮನಸ್ಸಲ್ಲಿ ಉಳ್ಕೊಂಬಿಟ್ಟಿದೆ. ಸೊ ನಾನು ಇವ್ರ ಮಾತು ಕೇಳಬಾರ್ದು, ಇವರು ಸರಿ ಇಲ್ಲ ಅಂತ ಉಳ್ಕೊಂಬಿಟ್ಟಿದೆ. ಹಂಗಾಗಿ ಇವತ್ತು ನಿನ್ನೆ ಆ್ಯಕ್ಚುಲಿ ಇಲ್ಲಿ ಕಾಕ್ರೋಚ್ ಅವರು ಒಂದು 7-8 ಸತಿ ಕರೆದಿದ್ದಾರಂತೆ ರಕ್ಷಿತಾ ಅವ್ರನ್ನ. ರಕ್ಷಿತ್ ಓಕೆ, ಹ್ಞೂ
ನಿನ್ನೆ 7-8 ಸತಿ ಕರೆದಿಲ್ಲ ಅವರು. ನಾರ್ಮಲ್ ಆಗಿ ಒಂದ್ಸತಿ ಏನೋ ಕರಿಬೇಕಾದ್ರೆ 7-8 ಸತಿ ಕರೆದ್ರೆ ಹುಡುಗಿ ತಿರುಗಿ ನೋಡ್ತಾ ಇಲ್ಲ, ನಾನೇನಕ್ಕೆ ಇರ್ಬೇಕು ಇಲ್ಲಿ ಅನ್ನೋದು ಆ ಒಂದು ನೀನು ನಿನ್ನೆ ಮೊನ್ನೆ ಬಂದಿರೋ ಶೆಡೆ ನೀನು ಅನ್ನೋ ಥರ ಮಾತಾಡ್ಬಿಡ್ತಾರೆ.
ಹ್ಞೂ, ಹೌದು, ತಪ್ಪಿದೆ ಅಲ್ಲಿ.
ಆ ಪದ ಯೂಸ್ ಮಾಡಿದಾಗ ಕೆಲವೊಂದ್ಸತಿ ರಕ್ಷಿತಾದು ಆ ಈಕ್ವಲ್ ಅಂಡ್ ಆಪೋಸಿಟ್ ರಿಯಾಕ್ಷನ್ ಅನ್ನೋ ಥರನೇ ಇತ್ತು. ಬಟ್ ರಕ್ಷಿತಾ ಅವರು ಶಾಕ್ ಆಗ್ತಾರೆ. ಇಲ್ಲಿ ಆಕ್ಚುಲಿ ಎಲ್ಲರೂ ಕೂಡ ಕನ್ವೆ ಮಾಡಕ್ಕೆ ಟ್ರೈ ಮಾಡ್ತಾರೆ, ಬಾರಣ ಹೋಗ್ಲಿ ಪರವಾಗಿಲ್ಲ ಅಂತ ಧ್ರುವಂತವ್ರು ಕರ್ಕೊಂಬರಕ್ಕೆ ಟ್ರೈ ಮಾಡ್ತಾ ಇರ್ತಾರೆ.
ಹ್ಞೂ,
ಇಲ್ಲಿ ನಾನು ಅಶ್ವಿನಿ ಅವರು ಯಾಕೆ ಸ್ಟ್ಯಾಂಡ್ ತಗೊಂಡಿಲ್ಲ? ಒಂದು ಹೆಣ್ಣು ಅವರು ಕನ್ನಡ ಪರ ಹೋರಾಟಗಾರ್ತಿ ಅಲ್ವಾ, ಜೊತೆಗೆ ಹೆಣ್ಮಕ್ಳು ಏನೋ ಅನ್ಯಾಯ ಆಗ್ತಾ ಇದ್ರೆ ನಾನು ಫಸ್ಟ್ ಅಲ್ಲಿ ನಿಂತ್ಕೊಂಡು ಇರ್ತೀನಿ ಅಂತ
ಯಾಕಂತಂದರೆ ಕಾಕ್ರೋಚ್ ಅವರು ಕಾಸ ಕಾಸ ಫುಲ್ ಕ್ಲೋಸು, ಅದಕ್ಕೋಸ್ಕರ ಸ್ಟ್ಯಾಂಡ್ ತಗೊಂಡಿಲ್ಲ. ಇಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದ ವ್ಯಕ್ತಿ ಯಾರು ಅಂತಂದ್ರೆ ನಮ್ಮ ಕೆಂಪೇಗೌಡ ಗಿಲ್ಲಿ ನಟ ಅವರು.
ಗಿಲ್ಲಿ ಗಿಲ್ಲಿ ಕೇಳಿದ್ರು, ಅಣ್ಣ ನೀನು ಏನೇ ಆಗಿರ್ಬೋದು ಅಣ್ಣ, ಆ ವರ್ಡ್ನ ಯೂಸ್ ಮಾಡಬಾರ್ದಾಗಿತ್ತು, ಶಡೆ ಪಡೆ ಅನ್ನೋದು.
ಸೊ ಗಿಲ್ಲಿ ಸ್ಟ್ಯಾಂಡ್ ತಗೋತಾರೆ. ಹಂಗೆ ಅವ್ರು ಏನು ಹೇಳ್ತಾರೆ ಅಂತಂದರೆ ಕಾಕ್ರೋಚ್ ಅವರು, ಸೊ ನೀನು ಜಾನ್ವಿ ಅವ್ರಿಗೆ ಏನು ಮೂದೇವಿ ಅಂತ ಅಂತೀಯ ಅಂತ ಅನ್ನಲ್ವ, ಅದೇ ಥರ ಕಾಮನ್ ವರ್ಡು ಶೆಡೆ ಅಂತ.
ನಮ್ಮ ಕಡೆ ಮೂದೇವಿ
ಸೊ ಮೂದೇವಿಗೂ ಶೆಡೆಗೂ ವ್ಯತ್ಯಾಸ ಇದೆ.
ಅಂದರೆ ಅವ್ರು ಏನಂತ ಹೇಳ್ತಾರೆ ಅಂದರೆ ಮೂದೇವಿ ಅನ್ನೋದು ನಿಮ್ಮ ಕಡೆ ಕಾಮನ್ ಆಗುತ್ತೆ, ನಮ್ಮ ಏರಿಯಾದಲ್ಲೆಲ್ಲ ಶಡೆ ಅನ್ನೋದೆಲ್ಲ ಕಾಮನ್ನು ಸೊ ಅಂತ ಅಂತಾರೆ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ನನ್ನ ಪರವಾಗಿ ಹೆಣ್ಮಕ್ಳಿಗೆ ಆ ಥರ ಕರೆಯೋದು ತುಂಬ ತಪ್ಪೇ.
ಹಾಂ
ಗಂಡು ಮಕ್ಳಿಗಾಗಿದ್ರೆ ಅವರು ನಾನು ಒಪ್ಕೊಂತೀವಿ, ಏ ಬಿಡವು ಅಲೆ ಅವೆಲ್ಲ, ಯಾಕಂದರೆ ಲಾಸ್ಟ್ ಸೀಸನಲ್ಲಿ ನಿಮ್ಗೆ ಗೊತ್ತು.
ಇಲ್ಲ, ಒಂದು ಅರ್ಥದಲ್ಲಿ ಗಿಲ್ಲಿ ಅವರು ಹೇಳ್ತಾ ಇರೋದು ತಪ್ಪಿದೆ. ಮೂದೇವಿ ಅಂತ ಕರಿಬಾರ್ದು ಜಾನ್ವಿ ಅವ್ರಿಗೆ. ಸೊ ಅವರು ಹೆಣ್ಮಕ್ಳಿಗೆ ತಾನೇ ಹೇಳ್ತಾ ಇರೋದು, ಅದು ತಪ್ಪಿದೆ.
ಹೌದು, ಅಂದರೆ ಕಾಂಟೆಕ್ಸ್ಟ್ ಯಾವ ಥರ ಹೋಗುತ್ತೆ ಅನ್ನೋದು ಕೂಡ ಡಿಪೆಂಡ್ ಅಪಾನ್ ಆಗುತ್ತೆ.
ಗಿಲ್ಲಿ ಅವ್ರು ಮಾತಾಡೋದು ತಪ್ಪು. ಹೌದು, ಹಾಂ ಹೌದು,
ಕೆಲವೊಂದ್ಸತಿ ಕಾಮಿಡಿಗೆ ಬೈದಾಗ ಅದು ದೊಡ್ಡ ಸೀರಿಯಸ್ನೆಸ್ ಆಗಲ್ಲ, ಬಟ್ ಇದು ಸೀರಿಯಸ್ ಆಗಿ ಬೈತಾ ಇರಬೇಕಾದ್ರೆ ಸಣ್ಣ ವರ್ಡ್ಸ್ ಕೂಡ ತುಂಬ ದೊಡ್ಡದಾಗಿ ಕಾಣಿಸ್ಕೊಳ್ಳುತ್ತೆ.
ಹಾಂ ಎಕ್ಸಾಕ್ಟ್ಲಿ.
ಇಲ್ಲಿ ನನಗೆ ಅಶ್ವಿನಿ ಅವ್ರದ್ದು ಮತ್ತೆ ಒಂದು ಕ್ವಶನ್ ಮಾರ್ಕ್ ಮೂಡುತ್ತೆ, ಇವರು ಬಯಾಸ್ಡ್ ಆಗಿದ್ದಾರೆ, ಅವರ ಒಂದು ಯಾರಿಗೆ ಸಪೋರ್ಟ್ ಮಾಡ್ತಾರೋ ಬಕೆಟ್ ಇಟ್ಕೊಂಡು ನಿಂತ್ಕೊಂತಾರೋ ಅವ್ರಿಗೆ ಇವರು ಏನು ಮಾತಾಡಲ್ಲ, ಇವ್ರ ವಿರುದ್ಧವಾಗಿ ಯಾರು ಮಾತಾಡ್ತಾರೋ, ಎಸ್ಪೆಷಲಿ ಕಾವ್ಯ ವಿರುದ್ಧ ಬಕೆಟ್ ಅಂತ ಹೆಂಗೆ ಹೇಳ್ತಾರೆ, ಇವ್ರು ಮಾತ್ರ ಬಕೆಟ್ ಅಂತ ಅವ್ರಿಗೆ ಹೇಳ್ಬೋದಂತೆ.
ನೆನ್ನೆ ಹೌದು,
ಅದೇ ಇಲ್ಲಿ ಬಕೆಟ್ ಹಿಡಿತಾರೆ ಅವರು, ಇವ್ರ ಕಡೆ ಇರೋ ಇವರೇ ಬಕೆಟ್ ಹಿಡ್ಕೊಂತ ಇದ್ದಾರೆ. ಒಂದ್ ಕಡೆ ಜಾನ್ವಿ ಅವರು, ಇನ್ನೊಂದ್ ಕಡೆ ಲೈಕ್ ಸುಧೀರ್ ಅವರು. ಆಕ್ಚುಲಿ ನಾನು ಸುಧೀರ್ ಮೇಲೆ ತುಂಬಾ ರೆಸ್ಪೆಕ್ಟ್ ಇತ್ತು, ಆ ಮನುಷ್ಯ ಮಾತಾಡ್ಬೇಕಾದ್ರೆ ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಿದ್ದಾರೆ ಅಂತ ಅನ್ಕೊಂಡೆ. ಬಟ್ ಈ ಒಂದು ಆಕ್ಚುಲಿ ಅವರು ಮಾಡಿದ್ ಸರಿ ಇತ್ತು, ಬೈಬಾರ್ದಾಗಿತ್ತು ಸುಧೀರ್ ಅವರು.
ಇಲ್ಲ, ಅನ್ಕಂಟ್ರೋಲ್ಡ್ ಆಗಿದ್ದಾರೆ
ಆಕ್ಚುಲಿ ನಾನು ಇದ್ರಲ್ಲೂ ಸುಧೀರ್ ಅವ್ರನ್ನ ವಹಿಸ್ಕೊಂತ ಇದ್ದೀನಿ, ಯಾಕೆ ಅಂತಂದ್ರೆ ಒಂದು ಯಾರಾದ್ರೂ ಕರೀತಾ ಇದಾರೆ, ಒಂದ್ ಸತಿ ಕರೀತಾರೆ, ಎರಡ್ ಸತಿ ಕರೀತಾರೆ, ಮೂರ್ ಸತಿ ಕರೀತಾರೆ, ಬಟ್ ಯಾರೋ ಇಗ್ನೋರ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಂತಂದ್ರೆ ಅದು ತುಂಬಾ ತಪ್ಪಾಗುತ್ತೆ.
ಗೈಸ್.
ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ
ಒಂದು ಬಿಗ್ ಬಾಸ್ ಮನೇಲಿ ಏನಂತಂದ್ರೆ, ಸೊ ನಿನ್ನೆ ಎಲ್ಲ ಜಗಳ ಆಗಿರುತ್ತೆ, ಮಾರನೇ ಗೆದ್ಬಿಟ್ಟು ಒಂದಾಗ್ಲೇಬೇಕು, ಇಲ್ಲ ಅಂತಂದ್ರೆ 100 days ಇರೋಕ್ಕಾಗಲ್ಲ ಅಲ್ಲಿ.
ಎಂಡ್ ಆಫ್ the day ಅದೇ ಆಗಲ್ಲ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇನ್ನೊಬ್ರಿಗೆ ಬೇಕಾಗ ಅಂದ್ರೆ ನಾನು ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದೀರಾ ಹೌದು, ಬಟ್ ಕೆಲವೊಂದ್ಸತಿ ಮಾರಲ್ ಸಪೋರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು,
ಮಾರಲ್ ಸಪೋರ್ಟ್ ಒಂದು ಗ್ರೂಪ್ ಮಾಡ್ಕೊಂಡು ಆಡ್ತಾ ಇದ್ದೀರಾ, ಆಡಿ, ಬೇಜಾರಿಲ್ಲ. ಬಟ್ ನೀವು ಮತ್ತೆ ಇನ್ನೊಬ್ಬರನ್ನ ನಿಮ್ಮ ಕೆಲಸ ಮಾಡಿಸ್ಕೊಳ್ಳೋದಕ್ಕಾಗಲಿ, ಇಲ್ಲ ಅಂತಂದ್ರೆ ಮನೆ ಒಳಗಡೆ ಈಗ ಟಾಸ್ಕ್ ಅನ್ನೋದು ಒಂದು 2-3 ಅವರ್ ಅಷ್ಟೇ ಬಿಗ್ ಬಾಸ್ ಮನೇಲಿ ಕೊಡ್ತಾರೆ, ಇನ್ನು ಮಿಕ್ಕಿದ 7-8 ಅವರ್ ಅವ್ರಿಗೆ ಜೊತೆಲಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡೇ ಇರೋದು ಆ್ಯಕ್ಚುಲಿ ಅವರು.
ಆ್ಯಕ್ಚುಲಿ ನಿನ್ನೆ ಹೌದು.
ಆ ಟೈಮಲ್ಲಿ ಏನಾದರೂ ಇನ್ ಕೇಸ್ ಇವ್ರ ಕೈಲಿ ರೆಸ್ಪಾನ್ಸ್ ಮಾಡಿದ್ರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದ್ರೆ ಏನು ಪರ್ಸನಲ್ ಗ್ರಜಸ್ ಸಾಧಿಸ್ತಾ ಇದ್ದಾರೆ. ಆ್ಯಂಡ್ ಆಮೇಲೆ ಇನ್ನೊಂದು ಏನಂತಂದ್ರೆ ರಕ್ಷಿತಾ ಅವ್ರು ಆ್ಯಕ್ಚುಲಿ ತುಂಬ ಸ್ಮಾರ್ಟ್ ಇದ್ದಾರೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಿನ್ನೆ ಡಿಕೋಡ್ ಮಾಡಿದ್ರು, ಯಾರೂ ಕೂಡ ಡಿಕೋಡ್ ಮಾಡೋಕ್ಕಾಗಲಿಲ್ಲ. ಕ್ಯಾಪ್ಟನ್ಸಿ ಅವರು ಸೂರಜ್ ಅವ್ರು ತಗೊಳ್ಳೋಕೆ ಇದು ಮಾಡಿದಾಗ ಬೇರೆಯವರು
ಇಲ್ಲಿ ಆ್ಯಕ್ಚುಲಿ ನನ್ನ ಪ್ರಕಾರ ರಕ್ಷಿತ್ ಅವರು ಏನಕ್ಕೆ ಹೋಗಿ ಸೂರಜ್ ಟೀಮಲ್ಲಿ ಇದ್ದಿತ್ತಾನೆ, ಸೊ ರಿಷಾ ಗೌಡ ಅಂತ ಇವ್ರು ಯಾಕೆ ಹೋದ್ರು, ಸೆಲ್ಫಿಶ್ ಅಂತ ಯಾಕೆ ಹೇಳೋದು? ಇಲ್ಲಿ ನನಗೆ ಅಶ್ವಿನಿ ಮೇಡಮ್ ಅವರು ಮತ್ತು ರಕ್ಷಿತ್ ಅವರು ಇಬ್ರು ಕೂಡ, ಸೊ ಅಶ್ವಿನಿ ಮೇಡಮ್ ಅವರೇನೋ ಆಚೆ ಬಂದಿದ್ದಾರೆ ಫ್ರಸ್ಟ್ರೇಟ್ ಆಗಿ ಎಲ್ಲರಿಗೂ ತಂದಾಕೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನ್ನ ಎಪಿಸೋಡ್ ನನಗೆ ಅನಿಸ್ತು.
ಇಲ್ಲ ಬೆಸ್ಟ್ ನಾನು ಹೇಳ ನಾನು ಅಂದ್ರೆ ಅವರು ರಿಷಾ ವಿರುದ್ಧ ಗುಡುಗಕ್ ನೋಡಿದ್ರು. ಯಾಕಂದ್ರೆ ರಿಷಾ ಅವರೇ ಆಕ್ಚುಲಿ ಆಚೆ ಹಾಕಿರೋದು ಕ್ಯಾಪ್ಟನ್ಸಿ ಓಡ್ತಿಂದ ಅಂತ ತಂದಾಕ ಅವ್ರು ಇರೋದೇ ಅವ್ರು ಆಕ್ಚುಲಿ ಆ ಬುದ್ಧಿನೇ ಆ ಥರ ತಂದಾಕೋ ಬುದ್ಧಿ ಯಾರ್ದು ಅಶ್ವಿನಿ ಅವ್ರದ್ದು ಇರೋದು.
ಹಾಂ, ಎಲ್ರಿಗೂ ಎತ್ಕೊಡ್ತಾ ಇದ್ದಾರೆ. ಹ್ಞೂ
ಅಶ್ವಿನಿ ಆಕ್ಚುಲಿ ರಕ್ಷಿತಾ ಅವ್ರದ್ದು ನಾನು ಆನೆಸ್ಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ನಿನ್ನೆ ನನ್ಗೆ ಅನ್ಸಿದ್ದೇನಂತಂದ್ರೆ ಆ ಹುಡುಗಿ ತುಂಬಾ ಸ್ಮಾರ್ಟ್ ಇದ್ದಾಳೆ, ಹೌದು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದೀವಿ.
ಹೌದು,
ಬಟ್ ನಿನ್ನೆ ಅನ್ಸಿದ್ದೇನಂತಂದ್ರೆ ಅವಶ್ಯಕತೆ ಇಲ್ದಿರೋದು ಕಡೆ ಸ್ಟ್ಯಾಂಡ್ ತಗೊಳಕ್ ಹೋದ್ರು. ಯಾಕಂದ್ರೆ ಇವರ ಸೂರಜ್ ಅವರ ಕ್ಯಾಪ್ಟನ್ಸಿ ಅವ್ರು ಏನ್ ತಗೊಂಡಿದ್ರು, ಅವ್ರು ಆಕ್ಚುಲಿ ಟೀಮಲ್ಲಿ ಇದ್ದಿದ್ದು ಸೂರಜ್ ಟೀಮಲ್ಲಿ.
ಹ್ಞೂ ಹೌದು,
ಅವ್ರು ಯಾಕೆ ಸ್ಟ್ಯಾಂಡ್ ತಗೊಳಕ್ ಹೋದ್ರು ಅಂದ್ರೆ ಗಿಲ್ಲಿ ಅವರು ಯಾವಾಗ ನನ್ನ ಪರವಾಗಿ ಸ್ಟ್ಯಾಂಡ್ ತಗೊಂಡು ಕಿಚನ ಚಪ್ಪಾಳೆ ಸಿಕ್ತು. ಮೇ ಬಿ ಈ ಒಂದು ಮ್ಯಾಟ್ರಲ್ಲಿ ನಾನು ತುಂಬಾ ಸ್ಟ್ಯಾಂಡ್ ತಗೊಂಡು ಸೆಲ್ಫಿಶ್ ಅಂತ ಹೇಳಿ ಎಲ್ಲಾರ್ಗು ಬೈದ್ಬಿಟ್ರೆ ನನಗೆ ಚಪ್ಪಾಳೆ ಸಿಗುತ್ತೇನೋ ಅನ್ನೋದು ಕೂಡ ಇತ್ತು.
ಹ್ಞೂ
ಅಂದ್ರೆ ಹೈಲೈಟ್ ಆಗ್ಬೇಕು. ಆಕ್ಚುಲಿ ತುಂಬಾ ಜನ ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಎಗರಾಡಿದ ಮೇನ್ ಥಿಂಗ್ ಏನಂದ್ರೆ, ಇವನ್ ರಾಶಿಕ್ ಅವರು ಅದನ್ನೇ ಒಪ್ಕೊಂಡ್ರು, ಹೈಲೈಟ್ ಆಗೋದಕ್ಕೆ ತುಂಬಾ ಜನ ಅದನ್ನ ಮಾಡ್ತಾ ಇರ್ತಾರೆ.
ಹ್ಮ್
ಇವನ್ ಸೂರಜ್ ಅವರು ಅದನ್ನೇ ಹೇಳಿದ್ರು, ಅವರು ಸ್ವಲ್ಪ ಸ್ಮಾರ್ಟ್ ಆಗಿ ಯೋಚನೆ ಮಾಡಿದ್ರು.
ಹ್ಮ್
ಇನ್ ಕೇಸ್ ಏನಾದ್ರು ನಾನು ಕೂಡ ತಗೊಂಡಿದ್ರೆ ಮೇ ಬಿ ಎಲ್ಲರೂ ಹೈಲೈಟ್ ಆಗೋದಕ್ಕೋಸ್ಕರ ಆ ಥರ ಮಾಡ್ತಾ ಇದ್ರೇನೋ. ಯಾಕಂದ್ರೆ ಈ ಮನೇಲಿ ಏನಂದ್ರೆ ದ್ವೇಷ ಸಾಧಿಸಲ್ಲ, ಜಿತ್ ಸಾಧಿಸಲ್ಲ, but end of the day camera coverage ಬೇಕಾಗುತ್ತೆ ಇದರಲ್ಲಿ.
ಹೌದು, camera coverage.
ಅದಕ್ಕೋಸ್ಕರ ಬೆಸ್ಟ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡಿ, ಅಶ್ವಿನಿ ಅವ್ರು ಕ್ಯಾಮ್ರಾ ಕವರೇಜ್ ಆಗಕ್ಕೆ ಬಂದ್ರು, ಈವನ್ ರಾಶಿಕ್ ಅವರು ಕೂಡ ಕಿರ್ಚಾಡಕ್ಕೆ ಟ್ರೈ ಮಾಡಿದ್ರು, ಎಲ್ಲರೂ ಯಾವಾಗ ಯಾವಾಗ ಇದು ಮಾಡಿದ್ರು.
ಹ್ಮ್
ಇಲ್ಲಿ ಆಕ್ಚುಲಿ ಕಿರ್ಚಾಡಬೇಕಾಗಿ ಬಂದಿದ್ದು ರಾಶಿಗೌಡ ಅವರ ಟೀಮ್ ಅವರು. ಅಲ್ಲಿ ಕಾವ್ಯ ಅವರು ಕಾಮ್ ಆಗಿದ್ದಾರೆ, ಧ್ರುವಂತ್ ಅವರು ಕಾಮ್ ಆಗಿದ್ದಾರೆ, ಅಂಡ್ ಗಿಲ್ಲಿ ಅವರು ಕಾಮ್ ಆಗಿದ್ದಾರೆ.
ಹ್ಮ್
ಅವ್ರಿಗೆ ಗೊತ್ತಾಗಿದ್ದು ಒಂದೇನಪ್ಪ ಅಂತಂದ್ರೆ, ನಾವು ಹೆಂಗಿದ್ರು ಕ್ಯಾಪ್ಟನ್ಸ್ ಅಂದ್ರೆ ಆ ಒಂದು ಟಾಸ್ಕ್ ಅಲ್ಲಿ ಸೋಲ್ತಿದ್ವಿ ಅಂತ. ಯಾಕಂದ್ರೆ ಅವ್ರ ಹತ್ರ ಇರುವಂತ ಕಾಯಿನ್ಸ್ಗಳನ್ನ ಆಲ್ರೆಡಿ ಕಮ್ಮಿ ಇತ್ತು, ಎತ್ಕೊಂಡ್ ಬಿಟ್ಟಿದ್ದಾರೆ ಆಕ್ಚುಲಿ ಅಲ್ಲಿ.
ಕಮ್ಮಿ
ಸೊ ಕಂಪೇರ್ ಮಾಡಿದ್ರು.
ಇಲ್ಲಿ ಆ್ಯಕ್ಚುಲಿ ಟಗರು ಪುಟ್ಟಿಯವರು ಮೊನ್ನೆ ಆ್ಯಕ್ಚುಲಿ Dhanush ಗೌಡ ಅವರ ಒಂದು ನೈಟ್ ಮಲಗಿರ್ಬೇಕಾರೆ ಸೊ ಹೋಗಿ ಎತ್ಕೊಂಬಂದ್ರಲ್ಲ ರಕ್ಷಿತಾ ಶೆಟ್ಟಿ ಅವರು.
ಹೌದು, ಹಾ ನೋಡಿ, ಅದನ್ನ ಎತ್ಕೊಂಬಂದ್ರು ಕೂಡ 10 ಪಾಯಿಂಟ್ ಇಂದ ಸೋತಿದ್ದಾರೆ ಅಂತಂದ್ರೆ it's a ಡಿಪ್ ಕಮ್ಮಿ ಆಗ್ತಿತ್ತು.
ಇನ್ನು ಅದಿಲ್ಲ ಅಂದಿದ್ರೆ ಇನ್ನೂ ಕಮ್ಮಿ ಆಗ್ತಿತ್ತು.
ಆ್ಯಂಡ್ ಸೂರಜ್ ಅವರು ಸ್ಮಾರ್ಟ್ ಮೂವ್ ಮಾಡಿದ್ದಾರೆ ಗುರು. ಇಲ್ಲಿ ಅವ್ರು ಏನ್ ಅನ್ಕೊಂಡಿದ್ದಾರೆ, ರಕ್ಷಿತ್ ಅವ್ರು ಎತ್ಕೊಂಬಂದಿದ್ ನೋಡಿ ನನ್ನ ಹತ್ರ ಜಾಸ್ತಿ ಕಾಯಿನ್ಸ್ ಇದೆ, ನಾನೇನಾದ್ರೂ ಇನ್ ಕೇಸ್ ಅದನ್ನ ಎತ್ಕೊಂಡಿಲ್ಲ ಅಂತಂದ್ರೆ ಮೇ ಬಿ ನನ್ನ ತೊಂಡ.
ಹಾಂ ಹ್ಮ್ ಇಲ್ಲಿ ಸೂರಜ್ ಅವ್ರ ಪರ್ಸ್ಪೆಕ್ಟಿವ್ ಏನಿದೆ ಅಂತಂದ್ರೆ, ಒಂದು ನಾನು ಈ ಥರ ಉಲ್ಟಾ ಹೊಡೆದ್ರೆ ಜನರ ಮನಸ್ಸು ಗೆಲ್ತೀನಿ, ಇನ್ನೊಂದು ಅಲ್ಲಿ ಮನೆ ಜನಗಳ ಮನಸ್ಸು ಗೆಲ್ತೀನಿ, ಆ್ಯಂಡ್ ಅಲಕ್ ಬುಲಕಲ್ಲಿ ಏನೋ ಪಾಯಿಂಟ್ ಜಾಸ್ತಿ ಆಯಿತು ಅಂತಂದ್ರೆ ಡೈರೆಕ್ಟಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎಲಿಜಿಬಲ್ ಆಗ್ತೀನಿ ನಮ್ಮ ಟೀಮು ಅಂತ ಆ ಒಂದು ಮೂರು ಉದ್ದೇಶ ಇಟ್ಕೊಂಡು ಸೊ ಬಿಗ್ ಬಾಸ್ ಕೊಟ್ಟಿದ್ದಂಥ ಆಫರ್ನ ಅವರು ರಿಜೆಕ್ಟ್ ಮಾಡಿದಿಲ್ಲ.
ಹೌದು ಹೌದು ಗೈಸ್, ನಾನು ಈಗ ಹೇಳ್ತೀನಿ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಕ್ಯಾಲ್ಕುಲೇಟಿವ್ ಆಗಿ ಆಟ ಆಡ್ತಾ ಇರ್ತಾರೆ.
ಹೌದು.
ನಿಮ್ಮನ್ನ ನೀವು ಮಂಕ್, ನೀವು ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಮಂಕ್ ಆಗೋಗ್ಬೇಡಿ. ಈ ಸತಿ ನಾನು ಕ್ಲಿಯರ್ ಕಟ್ಟಲ್ಲಿ ಯಾರ ಮೇಲೂ, ಈವನ್ ಗಿಲ್ಲಿ ಮೇಲೂ ನನಗೆ ಅನ್ಸಿದ್ದೇನಂತಂದ್ರೆ, ಕೆಲವೊಂದ್ಸತಿ ಗಿಲ್ಲಿ ಅವ್ರು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾ ಇರ್ತಾರೆ, ಬಟ್ ತುಂಬ ಅತಿಯಾಗೂ ಕೂಡ ಆಡ್ತಾರೆ ಅಂತ ಅನ್ಸುತ್ತೆ ನನಗೂ ಕೆಲವೊಂದ್ಸತಿ ಅನ್ಸುತ್ತೆ.
ಹ್ಮ್ ಅತಿರೇಕ ಆಗ್ಬಿಡುತ್ತೆ.
ಯಾಕಂದ್ರೆ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನನಗೇನು ಅವ್ರನ್ನ ಕಟ್ಕೊಂಡು ಫೇವ್ರೇಟ್ ಆಗಬೇಕು ಏನಿಲ್ಲ. ಬಟ್ ಇಲ್ಲಿ ಆನೆಸ್ಟ್ ವಿನರ್ ಯಾರಾಗಬೇಕು ಅಂತಂದ್ರೆ ಎಂಡ್ ಆಫ್ the day ತಲೆನ ಚೆನ್ನಾಗಿ ಉಪಯೋಗಿಸಿ ನಮಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು.
ಹೌದು,
ಎರಡನೇದು ನಾನು ಇದು ಆನೆಸ್ಟಾಗಿ ಹೇಳೋದು, ಬಿಗ್ ಬಾಸ್ ಅಂತ ಏನು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅವರು ತಲೆನೂ ಉಪಯೋಗಿಸ್ಬೇಕು. ಎರಡನೇದು ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು.
ಜನಗಳಿಗೆ ಎಂಟರ್ಟೈನ್ಮೆಂಟ್
ಮೂರನೇದು ಬಿಗ್ ಬಾಸ್ ಮನೇಲಿ ಅವರ ವ್ಯಕ್ತಿತ್ವ ಏನು ಅನ್ನೋದು ಈಗ ತೋರಿಸ್ಕೊಳ್ಬೇಕು.
ತೋರಿಸ್ಕೋಬೇಕು.
ಈಗ ಸೂರಜ್ ಅವರು ಅವ್ರ ವ್ಯಕ್ತಿತ್ವ ಅವ್ರು ತೋರಿಸ್ಕೊಂಡ್ರು, ನನಗೆ ಇಷ್ಟ ಆಯಿತು. ಬಟ್ ನಾನು ಇನ್ನೊಂದು ಪರ್ಸ್ಪೆಕ್ಟಿವಲ್ಲಿ ನಾನು ಏನು ಮಾತಾಡ್ತಾ ಇರೋದು, ಜನಗಳಿಗೂ ಹತ್ರ ಆಗಬೇಕು. ನೋಡಿ, ಅದನ್ನೇ ನಿಮಗೆ ತುಂಬ ಬಿಡಿಸಿ ಹೇಳ್ತಾ ಇದ್ದೀನಿ, ಜನಗಳಿಗೂ ಹತ್ರ ಆಗಬೇಕು.
ಹ್ಮ್
ಎರಡನೇದು ಏನಂತಂದರೆ ಮನೆ ಒಳಗಡೆ ಇರುವಂಥ ಜನಗಳನ್ನ, ಕಂಟೆಸ್ಟೆಂಟ್ಗಳ ಮನಸ್ಸನ್ನು ಕೂಡ ಗೆಲ್ಲಬೇಕು.
ಹ್ಮ್
ಮೂರನೇದು ಏನಂತಂದರೆ ನಾನು ಒಬ್ಬ ನಾನು ಫೈನಲ್ಗೆ ಹೋಗ್ಬೇಕಂದ್ರೆ ಅವ್ರು ಕಾನ್ಫಿಡೆಂಟ್ ಇತ್ತು, ಯಾಕಂದ್ರೆ ನನ್ನ ಹತ್ರ ಪಾಯಿಂಟ್ಸ್ ಜಾಸ್ತಿ ಇದೆ, ರಕ್ಷಿತಾ ಕತ್ಕೊಂಬಂದಿರೋದು, Dhanush ಅವ್ರ ಜೊತೆ ಕತ್ಕೊಂಬಂದಿರೋದ್ರಿಂದ ರಕ್ಷಿತಾ ಅವ್ರು ಕತ್ಕೊಂಬಂದಿರೋದು ಜಾಸ್ತಿ ಇದೆ ಪಾಯಿಂಟ್ಸ್, ನಾನು ಗೆಲ್ಬೋದು ಅಂತ ಒಂದು ಕಾನ್ಫಿಡೆಂಟ್ ಇತ್ತು.
ಫೈನಲ್ಗೆ ಹೋಗ್ಬೇಕು. ಕತ್ಕೊಂಬಂದಿದ್ರಲ್ಲ Dhanush ಅವರು. ಹ್ಮ್ ಹೌದು.
ಬಟ್ ಎಲ್ಲೋ ಒಂದು 10 ಪಾಯಿಂಟ್ಸಿಂದ ಮಿಸ್ ಆಯ್ತು ಅಷ್ಟೇ. ಲಕ್ ಅನ್ನೋದು ಫೇವರ್ ಆಗಬೇಕು, ಅದು ಕೆಲವೊಂದ್ಸತಿ ನಾನು ಹೇಳ್ತಾ ಇಲ್ಲ, ಲಕ್ ಅನ್ನೋದು ಫೇವರ್ ಆಗಬೇಕು. ಬಟ್ ಎನಿವೇಸ್, ಈಗ ಸದ್ಯಕ್ಕೆ ಹೀರೋ ಆಗಿ ಸೂರಜ್ ಅವರು ಉಳ್ಕೊಂಡಿದ್ದಾರೆ.
ಹ್ಮ್
ಜೊತೆಗೆ ಈಗ ರಾಶಿಕಾ ಅವರು ತುಂಬ ಓವರ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ರಾಶಿಕಾ ಅವ್ರದ್ದು ಆಕ್ಚುಲಿ ನನಗೆ ಮಸ್ಟಿನ್ ಅವ್ರದ್ದು ಏನು ಕಂಪ್ಲೇಂಟ್ ಇರಲಿಲ್ಲ, ಎಲ್ಲೋ ಒಂದು ಕಡೆ ಪಾಪ ಹುಡುಗಿ ಒಂದು ಚಾನ್ಸ್ ಸಿಗ್ತಾ ಇಲ್ಲ ಅಂತ ಅನಿಸ್ತಾ ಇತ್ತು.
ಹೌದು.
ಬಟ್ ಈ ಇತ್ತೀಚೆಗೆ ನಾನು ನೋಡ್ತಾ ಇದೀನಿ, ಯಾವಾಗಲೂ ಸೂರಜ್ ಪಕ್ಕ ನೀವು ನಿಂತ್ಕೊಳ್ಳೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಮೇ ಬಿ ಈ ಒಂದು ಫೇಮಿಂದನಾದ್ರೂ ಅಟ್ಲೀಸ್ಟ್ ಒಂದು 2-3 ವಾರ ಪುಷ್ ಆಗೋಣ ಅಂತ. ಇದು ತುಂಬ ಡೇಂಜರಸ್ ಮೂವಿ ಇದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಲವ್ ಪಾಯಿಂಟ್ ಇರಬೇಕು, ನಿಮ್ಗೆ ಜೆನ್ಯೂನ್ ಅಂತ ಅನ್ಸಿದ್ರೆ ಫ್ರೆಂಡ್ಶಿಪ್ ಮಾಡಬೇಕು.
ಹ್ಮ್ ಇದನ್ನ ಕಟ್ ಮಾಡಕ್ಕೆ ಸುದೀಪ್ ಸರ್ ಬಂದೇ ಬರ್ತಾರೆ. ಬಿಗ್ ಬಾಸ್ ಅವ್ರು ಒಂದು ಮಾಡಿದ್ದಾರೆ, ಅವರಿಬ್ರು ಒಂದು ಮಾಡಿದೆ ಬಿಗ್ ಬಾಸ್ ಅವರು.
ಇಲ್ಲ ಇಲ್ಲ ಇಲ್ಲ, ಇದು ಇಲ್ಲ, ಅವ್ರು ಆಕ್ಚುಲಿ ಬಿಗ್ ಬಾಸ್ ಅವರೇ ಬೇಕು ಬೇಕು ಅಂತಾನೆ ಮಾಡ್ತಾರದಂತ ಅನಿಸ್ತದೆ, ಯಾಕಂದ್ರೆ ಆಚೆ ಕಡೆ ಒಂದು ಫೇಮ್ ಬರಲಿ ಅಂತ.
ಅದನ್ನೇ ಅಲ್ಲಲ್ಲ, ಇದನ್ನ ಬಿಗ್ ಬಾಸ್ ಅವ್ರು ಒಂದು ಮಾಡ್ತಾ ಇದ್ದಾರೆ.
ಬಟ್
ಸೊ ಸುದೀಪ್ ಸರ್ ಬಂದ್ಬಿಟ್ಟು ಮತ್ತೆ ಕಟ್ ಆಫ್ ಮಾಡೇ ಮಾಡ್ತಾರೆ. ಸೊ ಇಲ್ಲಿ ಹೇಳ್ತಾರೆ
ಮಾಡಲ್ಲ, ಅವ್ರಿಗೆ ಹೇಳ್ತಾರೆ, ಅವ್ರು ಸುದೀಪ್ ಸರೇ ಹೇಳ್ತಾರಲ್ಲ, ನಿಂಗೆ ಅರ್ಥ ಆಗ್ತಲ್ವ? ಈ ವೀಕಲ್ಲಿ ನೋಡಿ ಬಂದ್ಬಿಟ್ಟು ಪಕ್ಕಾ 100% ಬರ್ಕೊಡ್ತೀನಿ.
ಅಲ್ಲ,
ಸುದೀಪ್ ಸರ್ ಯಾವುದೇ ಕಾರಣಕ್ಕೂ ಅದನ್ನ ಕಟ್ ಮಾಡಲ್ಲ. ಅವ್ರು ಬಂದ್ಬಿಟ್ಟು ಏನಂತ ಹೇಳ್ತಾರೆ ಅಂತಂದ್ರೆ, ಇನ್ನೂ ಜಾಯಿನ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಫನ್ ಮಾಡಕ್ಕೆ ಟ್ರೈ ಮಾಡ್ತಾರೆ, ರೇಗ್ಸಕ್ಕೆ ಟ್ರೈ ಮಾಡ್ತಾರೆ.
ಇನ್ನೂ ಜಾಯಿನ್ ಮಾಡ್ತಾರೆ ಅಂತೀಯಾ? ಅಲ್ಲ, ಈ ವೀಕ್ ಓಕೆ, ಅದು ಅತಿರೇಕಕ್ಕೆ ಹೋದ್ಮೇಲೆ ಏನು ಮಾಡ್ತಾರೆ ಅಂತಂದ್ರೆ, ಈಗ ಲಾಸ್ಟ್ ಟೈಮ್ ನೀವು ನೋಡೋಂಗೆ ತ್ರಿವಿಕ್ರಮ ಭವ್ಯಾರ್ದು ಹೆಂಗೆ ಕಟ್ ಮಾಡಕ್ಕೆ ಟ್ರೈ ಮಾಡಿದ್ರು ಅತಿರೇಕಕ್ಕೆ ಹೋದಾಗ ಎಂಡಿಂಗ್ ಸೀನ್ಗೆ.
ತ್ರಿವಿಕ್ರಮ್ ಭವ್ಯ ಅವ್ರದ್ದು ಅದು ಯಾವಾಗ ಗೊತ್ತಾ, ತುಂಬ ಲಾಸ್ಟ್ಗೆ ಲಾಸ್ಟ್ ಇನ್ನೊಂದು ಎಂಡಿಂಗ್ ಸೀಸನ್ ಬಂದಾಗ ಕಟ್ ಮಾಡಿದ್ದೆ ಆ್ಯಕ್ಚುಲಿ. ಶಿಶಿರ್ ಅವ್ರದ್ದು ಮತ್ತು ಐಶ್ವರ್ಯ ಅವ್ರದ್ದು ತುಂಬ ಸೀರೀಸ್ ಯಾವಾಗ ಆಗಿದ್ದು ಅಂತಂದರೆ, ಟಾಸ್ಕ್ ಆಡೋದು ಬಿಟ್ಟು ಬೇರೆಯವ್ರ ಜೊತೆ ಇನ್ವಾಲ್ವ್ಮೆಂಟ್ ಆಗೋದು ಬಿಟ್ಬಿಟ್ಟು ಇವರಿಬ್ಬರೇ ಗುಸುಪುಸು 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 ಮಾತಾಡೋಕೆ ಸ್ಟಾರ್ಟ್ ಮಾಡ್ಕೊಂಡಾಗ ಅದು ಅತಿ ಆಗುತ್ತೆ.
ಶಶಿ.
4ನೇ 5ನೇ ವೀಕಲ್ಲೇನೋ ಆ್ಯಕ್ಚುಲಿ ಅವರು ಸುದೀಪ್ ಸರ್ ಒಂದು ವಾರ್ನ್ ಮಾಡಿದ್ರು, ಹಿಂಗೆ ಆಯಿತು ಅಂತಂದರೆ ಇಬ್ಬರಲ್ಲಿ ಯಾರೋ ಒಬ್ಬರು ಸ್ಟೇಜ್ ಮೇಲೆ ನಿಂತ್ಕೊಂತೀರಾ ಅಂತ ಹೇಳಿದ್ರು.
ಹೌದು.
ಬಟ್ ರಾಶಿಕಾ ಅವರು ಮತ್ತು ಸೂರಜ್ ತಪ್ಪಿಲ್ಲ ಇದ್ರಲ್ಲಿ ಆ್ಯಕ್ಚುಲಿ. ನಾನು ಸೂರಜ್ ಅವ್ರದ್ದು ಪಾಪ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಸೂರಜ್ ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಬಟ್ ಇಲ್ಲಿ ರಾಶಿಕಾ ಅವರು ತುಂಬ ಜಾಸ್ತಿ ಮೂವ್ ಆಗ್ತಾ ಇದ್ದಾರೆ ಏನೋ ಅಂತ ಅನ್ನಿಸ್ತಾ ಇದೆ. Maybe in the sense of friendship ಇರ್ಬೋದು, ಬಟ್ ಎಲ್ಲೋ ಒಂದ್ ಕಡೆ ಅದು ಜನಗಳ ಕಣ್ಣಿಗೆ ಹೆಂಗೆ ಕಾಣಿಸ್ಕೊಳ್ಳುತ್ತೆ ಅಂತಂದ್ರೆ ಇವ್ರು ಬೇಕು ಬೇಕು ಅಂತ ಹಿಂದೆ ಬೀಳ್ತಾ ಇದ್ದಾರೆ ಅಂತಲೂ ಅನ್ನಿಸ್ತಾ ಇರುತ್ತೆ.
ಹೌದು,
ಬಟ್ ಎನಿವೇಸ್ ಗೈಸ್, ಅಶ್ವಿನಿ ಅವ್ರದ್ದು ಈ ಒಂದು ಮ್ಯಾಟ್ರು ಏನೊಂದು ನಿನ್ನೆ ಕಾಕ್ರೋಚ್ ಸುಧೀರ್ ಅವರು ಸೆಡೆ ಅಂತ ರಕ್ಷಿತಾ ಯೂಸ್ ಮಾಡ್ತಾರೋ ಸ್ಟ್ಯಾಂಡ್ ತಗೊಂಡಿಲ್ಲ.
ಸ್ಟ್ಯಾಂಡ್ ತಗೊಂಡಿಲ್ಲ.
ಎರಡನೇದೇನಪ್ಪ ಅಂದ್ರೆ ಆ ಥರ ಯೂಸ್ ಮಾಡೋದು ತಪ್ಪಾ ಸರಿನಾ, ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಒಟ್ಟಿನಲ್ಲಿ ನನ್ನ ಪ್ರಕಾರ ಅಶ್ವಿನಿ ಮೇಡಮ್ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಇನ್ನೂ 2-3 ವಾರ ಸಿಗೋದು ಡೌಟೆ. ಸೊ ಅವರು ಲಾಸ್ಟ್ ಈಗ ಮೊನ್ನೆ ಹೇಳ್ತಾ ಇದ್ರು, ಕಿಚ್ಚನ ಚಪ್ಪಾಳೆ ನಾನು ಈ ವಾರ ತಗೊಂಡೇ ತಗೋತೀನಿ, ಏನಾದ್ರು ಮಾಡೇ ಮಾಡ್ತೀನಿ ಅಂತ. ಏನು ಮಾಡ್ತಾ ಇದ್ದಾರೆ? ಬಕೆಟ್ ಅಂತ ಅಂತ ಹೇಳ್ತಾ ಇದ್ದಾರೆ, ಬೇಡ್ದಾರೆ ತಲೆ ತಲೆ ಕೊಡ್ತಾ ಇದ್ದಾರೆ.
ತುಂಬ ತಪ್ಪದು ಆ್ಯಕ್ಚುಲಿ ಅವರು
ಇಲ್ಲಿ ನೋಡಿದ್ರೆ ಕಾಕ್ರೋಚ್ ಅವ್ರು ಸೆಡೆ ಅಂದಿದ್ದಕ್ಕೆ ಸ್ಟ್ಯಾಂಡ್ ತಗೊಂಡಿಲ್ಲ. ಈ ಮೂರು ನೋಡ್ತಾ ಇದ್ರೆ ಸೊ ನನ್ನ ಪ್ರಕಾರ ಅವರು ಕಿಚ್ಚನ ಚಪ್ಪಾಳೆ ಎಲ್ಲ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ದೀನಿ.
ಇಲ್ಲ, ಅವ್ರು ಮೊನ್ನೆ ಒಂದು ಅಳ್ತಿದ್ದು ನೋಡಿ ತುಂಬ ಬೇಜಾರಾಯ್ತು ನನಗೂ.
ಹೌದು.
ಇವಾಗ ಅವ್ರು ಯಾವ ರೀತಿ ಅವರು ಸಡನ್ನಾಗಿ ಟರ್ನ್ ಆಗಿ ಕಾವ್ಯಾಗೆ ಬಕೆಟ್ ಅಂತ ಹೇಳಿದ್ರು, ನನಗೆ ಆ್ಯಕ್ಚುಲಿ ಕಾವ್ಯ ಬಕೆಟ್ ಅಂದಿದ್ದು ನನಗೂ ಕೂಡ ಎಕ್ಸೆಪ್ಟೆನ್ಸ್ ಇಲ್ಲ. ಯಾಕಂದರೆ ಕಾವ್ಯ ಅವರು ಅವರ ಒಂದು ಇಂಡಿವಿಜುವಲ್ ಆಟ ಆಡ್ತಾ ಇದ್ದಾರೆ. ಟಾಸ್ಕಲ್ಲಿ ಬೇರೆ ಥರ ಇರ್ಬೋದು, but as a individual performer ಅಂತ ಬಂದಾಗ ಗಿಲ್ಲಿ ಅವರು ಒಂದು ದಿನಕ್ಕೂ ಅವ್ರನ್ನ ಯುಟಿಲೈಸ್ ಮಾಡ್ಕೊಂಡಿಲ್ಲ. ಹೇಳ್ತೀನಿ ಕೇಳಿಸಿ, ಗಿಲ್ಲಿ ಅವರು ಆ್ಯಕ್ಚುಲಿ ಕಾವ್ಯ ಹಿಂದೆ ಹೋಗ್ತಾ ಇರೋದು ನಿಮ್ಗೊಂದು ಫಸ್ಟಿಂದ ನೀವು ನೋಡ್ತಾ ಇದ್ರೆ, ಯಾಕಂದರೆ ಕಾವು ಕಾವು ಅಂತ ಹೋಗ್ತಾ ಇರೋದು.
ಹೌದು ಹೌದು, ಕಾವು ಕಾವು ಅಂತ.
ಬಟ್ ಯಾವತ್ತೂ ಕೂಡ ಗಿಲ್ಲಿ ನೀನು ಬಾ ನೀನು ಬಾ ಅಂತ ಎಲ್ಲೂ ಕೂಡ ಕರ್ಕೊಂಡು, ಈಗ ಸೂರಜ್ ಮತ್ತು ಲೈಕ್ ರಾಶಿಕಾ ಅವ್ರು ಮಾಡ್ತಾ ಇರೋ ಗೊತ್ತಾ, ಸೂರಜ್ ಹಿಂದೆ ಹೋಗ್ತಾ ಇರೋದು, ಆ ಥರ ಯಾವತ್ತೂ ಕಾವ್ಯ ಅವ್ರು ಮಾಡಿಲ್ಲ. ಬಟ್ ಗಿಲ್ಲಿ ಅವರು ತುಂಬ ಕಾಮಿಡಿಯಾಗಿ ಅವ್ರ ಕಂಡ್ರೆ ತುಂಬ ಇಷ್ಟ ಆಯ್ತು ನನಗೆ ಗೊತ್ತಿಲ್ಲ, ಬಟ್ ಅವರು ಚೆನ್ನಾಗೇ ಮಾತಾಡ್ಕೊಂಡಿದ್ದಾರೆ. ಬಟ್ ಬಕೀಟ್ ಅನ್ನೋದು ತುಂಬ ತಪ್ಪಾಗುತ್ತೆ. ಬಕೆಟ್ ಹಿಡಿತಾ ಇರೋದು ಆ್ಯಕ್ಚುಲಿ ನೀವು ಸುಧೀರ್ ಅವ್ರಿಗೆ ಮತ್ತು ಜಾನ್ವಿ ಅವ್ರಿಗೆ, ಇಲ್ಲ ಜಾನ್ವಿ ಅವರು ನಿಮಗೆ ಬಕೆಟ್ ಹಿಡಿತಾ ಇದ್ದಾರೆ.
ಜಾನ್ವಿ.
ಒಂಥರ ಮ್ಯೂಚುವಲ್ ಆಗಿಬಿಟ್ಟಿದೆ ಗುರು ಇವ್ರಿಗೆ ಮೂರು ಜನದ್ದು. ನಂಗೆ ಅರ್ಥ ಆಗ್ತಿಲ್ಲ ಯಾವ ಥರ ಸಂಬಂಧ ಅಂತಂದ್ರೆ ಟ್ರಯಾಂಗಲ್ ಥರ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ.
ಹೌದು,
ನನ್ನ ಪ್ರಕಾರ ಕಾಕ್ರೋಚ್ ತುಂಬ ಸ್ಟ್ರಾಂಗ್ ಕಂಟೆಂಟರ್ ಅಂತ ಅನ್ಕೊಂಡಿದ್ದೆ. ಯಾವಾಗ ಅಶ್ವಿನಿ ಮೇಡಮ್ ಅವ್ರು ಹಿಂದೆ ಹೋಗ್ತಾ ಇದಾರೋ ನನ್ನ ಪ್ರಕಾರ ಅದು one of the worst candidate ಆಗಿ ಕನ್ವರ್ಟ್ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಆನೆಸ್ಟಾಗಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಗೈಸ್, ಇದಾಗಿತ್ತು ನಮ್ಮ ಪ್ರೋಮೋನ ರಿವ್ಯೂ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.